ಹರಿಹರ ನಗರದ ಸಾರ್ವಜನಿಕ ಆಸ್ಪತ್ರೆ ಎಲ್ಲಿ ವಿಶ್ವ ಸ್ತನ್ಯಪಾನ ಸಪ್ತಾಹ ಕಾರ್ಯಕ್ರಮವನ್ನು ಆಚರಿಸಲಾಯಿತು. ಈ ಕಾರ್ಯಕ್ರಮವನ್ನು ಕುರಿತು ಮಕ್ಕಳ ತಜ್ಞರಾದ ಡಾಕ್ಟರ್ ಶ್ರೀನಿವಾಸ್ ರವರು ಮಾತನಾಡಿ ಸಾರ್ವಜನಿಕರಿಗೆ ಸಂಪೂರ್ಣ ಮಾಹಿತಿ ನೀಡಿದರು. ಈ ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯ ಅಧಿಕಾರಿಗಳಾದ ಡಾಕ್ಟರ್ ಅಬ್ದುಲ್ ಖಾದರ್, ಸ್ತ್ರೀ ರೋಗ ತಜ್ಞರಾದ ಡಾಕ್ಟರ್ ಸುಪ್ರಿಯಾ ಮೇಡನ್, ತಾಲೂಕು ಹಿರಿಯ ಆರೋಗ್ಯ ನಿರೀಕ್ಷಣಾಧಿಕಾರಿ ಉಮ್ಮಣ್ಣ, ತಾಲೂಕು ಕ್ಷೇತ್ರ ಶಿಕ್ಷಣಾಧಿಕಾರಿಯಾದ ನಾಗರಾಜ್, ಶುಶ್ರೂಷ ಅಧಿಕಾರಿಗಳಾದ ಮಹಮ್ಮದ್ ರಫಿ, ಶ್ರೀಮತಿ ಗಿರಿಜಮ್ಮ, ಶ್ರೀಮತಿ ಸುಮಂಗಲ, ಶ್ರೀಮತಿ ಪೂರ್ಣಿಮಾ ಹಾಗೂ ಹೆರಿಗೆಯಾದ ತಾಯಂ.
ಈಗ ನಾವು ಎದೆ ಹಾಲಿನ ಮಹತ್ವವನ್ನು ಹೇಳೋದಾದ್ರೆ, ಮಗು ಹುಟ್ಟಿದ ತಕ್ಷಣನೇ ನಾವು ಎದೆ ಹಾಲು ಕುಡಿಸ್ಬೇಕು. ಎದೆ ಹಾಲು ಆದಷ್ಟು ಈಗ ನೋಡಿ, ನಾವು ಸಿಸೇರಿಯನ್ ಮಾಡಿದ್ರು ಸಹ ಸಿಸೇರಿಯನ್ ಆದ ತಕ್ಷಣನೇ ಮಗುನ ಎತ್ಕೊಂಡು ಹೋಗಿ ತಾಯಿ ಎದೆಗೆ ಹಾಕ್ತಿವಿ. ಯಾಕಂದ್ರೆ ತಾಯಿ ಎದೆ ಹಾಲು ಅಷ್ಟೊಂದು ತುಂಬಾ ಪ್ರಾಮುಖ್ಯವಾದದ್ದು. ತಾಯಿ ಎದೆ ಹಾಲಿಂದ ಸುಮಾರು ಕಾಯಿಲೆಗಳನ್ನು ತಡೆಗಟ್ಟಬಹುದು. ಈಗ ನೋಡ್ರಿ, ತಾಯಿಯಿಂದ ಮಗುಗೆ ರಕ್ತದಲ್ಲಿ ಕೆಲವು ಕಾಯಿಲೆಯನ್ನು ತಡೆಯೋ ಶಕ್ತಿ, ರೋಗ ನಿರೋಧಕ ಶಕ್ತಿ ಅಂತ ಏನಂತೀವಲ್ಲ, ಆ ಶಕ್ತಿ ಬರುತ್ತೆ. ಸೊ ಮಗು ಸಣ್ಣದಿದ್ದು ಸಹ ಸುಮಾರು ಕಾಯಿಲೆಗಳು ಬರಂಗಿಲ್ಲ. ತಾಯಿ ರಕ್ತದಲ್ಲಿ ಆಂಟಿಬಾಡೀಸ್ ಅಂತ ಹೋಗಿರುತ್ತೆ, ಹಂಗಾಗಿ ಸುಮಾರು ಕಾಯಿಲೆಗಳು ಬರಂಗಿಲ್ಲ. ಮತ್ತೆ ಮಗು ಗಿಣ್ಣು ಹಾಲು ಅಂತ ಫಸ್ಟ್ ಅಲ್ಲಿ ಏನ್ ಬರುತ್ತಲ್ಲ, ಅದು ತುಂಬಾ ದಷ್ಟಪುಷ್ಟವಾಗಿ ಬೆಳಿಲಿಕ್ಕೆ ಮತ್ತೆ ಮಗುಗೆ ಆ ಪ್ರೋಟೀನ್ ಅಂಶ ಮತ್ತೆ ಮಗುವಿನ ಮೆದುಳಿನ ಬೆಳವಣಿಗೆಗೆ ತುಂಬಾ ಮುಖ್ಯವಾದದ್ದು. ಸೊ ನಾವು ಪ್ರತಿ ದಿವಸ ಮಗುಗೆ ಎಷ್ಟು ಸಾರಿ ಹಾಲು ಕುಡಿಸ್ಬೇಕು? ಮಿನಿಮಮ್ 2 ಅವರ್ಸ್ ಒಂದ್ಸಾರಿ, ಮಿನಿಮಮ್ ಒಂದು 8ರಿಂದ 10 ಸಾರಿ ಹಾಲು ಕುಡಿಸ್ಬೇಕು. ಮತ್ತೆ ಹಾಲು ಮಗುಗೆ ಸರಿಯಾಗಿ ಸಾಕಾಗ್ತಿದ್ಯಾ ಇಲ್ವಾ ಅಂತ ನಿಮ್ಗೆ ಹೆಂಗ್ ಗೊತ್ತಾಗ್ಬೇಕು? ಹಾ? ಮಗು ನಾವು ಹಾಲು ಕಂಪ್ಲೀಟ್ ಆಗಿ ಒಂದು 15ರಿಂದ 20 ನಿಮಿಷ ಹಾಲು ಕುಡಿಸಿ ಮಲಗಿಸಿದ್ರೆ, ಅಟ್ಲೀಸ್ಟ್ ಒಂದು 2 ಗಂಟೆ ಕಿರಿಕಿರಿ ಮಾಡ್ದಿರ ಮಲಗ್ಬೇಕು. ಮತ್ತೆ ಮಗುವಿನ ತೂಕ ಹೆಚ್ಚಾಗ್ತಾ ಇರ್ಬೇಕು. ಮತ್ತೆ ಮಗು ದಿನಕ್ಕೆ ಒಂದು 6ರಿಂದ 8 ಸರಿ ಯೂರಿನ್ ಮಾಡ್ಬೇಕು. ಅಂದ್ರೆ ನೀವು ಮಗುಗೆ ಚೆನ್ನಾಗಿ ಹಾಲು ಕುಡಿಸ್ತಾ ಇದ್ದೀರಾ ಅಂತ ಅರ್ಥ. ಮತ್ತೆ ಕೆಲವ್ರು ಹೇಳ್ತಾರೆ, ನನ್ ಮಗು ಬಹಳ ಕಿರಿಕಿರಿ ಮಾಡ್ತಿದೆ, ಹಾಲು ಸಾಕಾಗ್ತಿಲ್ಲ ಅಂತ. ಅದು ತಪ್ಪು ಕಲ್ಪನೆ. ಎಲ್ಲಾ ಮಕ್ಕಳಿಗೂ ಹೆರಿಗೆ ಆದ ತಕ್ಷಣ ತಾಯಿ ಎದೆ ಹಾಲು ಬಂದೇ ಬರುತ್ತೆ. ನಾವು ಕುಡಿಸ್ತಾ ಇರ್ಬೇಕು. ಕುಡಿಸ್ತಾ ಇದ್ದಂಗೆ ಹಾಲು ಉತ್ಪತ್ತಿ ಆಗ್ತಾ ಇರುತ್ತೆ. ನಾವು ಇಲ್ಲ ಅಂತ ಹೇಳ್ಬಿಟ್ಟು ಮೇಲಿಂದ ಏನಾದ್ರು ಹಾಕೋದು, ಅದಕ್ಕೆ ಇನ್ಫೆಕ್ಷನ್ ಮಾಡೋದು, ಮತ್ತೆ ಮಗುವಿನ ಮರಣನೂ ಸಹ ಹೊಂದುವಂತ ಚಾನ್ಸಸ್ ಇರುತ್ತೆ. ಸೊ ಪ್ರತಿಯೊಬ್ಬರು ತಾಯಿ ಮಗು ಹುಟ್ಟಿದ ತಕ್ಷಣ ಎದೆ ಹಾಲನ್ನು ಶುರು ಮಾಡಬೇಕು ಮತ್ತು 6 ತಿಂಗಳು ಮುಗಿಯೋ.